ಪಾಕಿಗಳಿಗೆ ಭಾರತ ತೊರೆಯೋದಕ್ಕೆ ಲಾಸ್ಟ್ ಡೇ ಇವತ್ತು. ಪಾಕಿಸ್ತಾನ ಪ್ರಜೆಗಳಿಗೆ ಇವತ್ತೇ ಡೆಡ್ ಲೈನ್ ಕೊಡಲಾಗಿದೆ. ಪಾಕ್ ಪ್ರಜೆಗಳಿಗೆ ಭಾರತದ ವೀಸಾವನ್ನ ರದ್ದುಗೊಳಿಸಲಾಗಿದೆ. ದೀರ್ಘಾವಧಿ ವೀಸಾ ಇದ್ದವರಿಗೆ ವಿನಾಯಿತಿ ಕೊಡಲಾಗಿದೆ. ಮೆಡಿಕಲ್ ವೀಸಾದವರಿಗೆ ಏಪ್ರಿಲ್ ಇಪ್ಪತ್ತೊಂಬತ್ತು ಕೊನೆ ದಿನ. ದೇಶದಿಂದ ಹೊರ ಹೋಗದವರ ವಿರುದ್ಧ ಕಾನೂನು ಅಸ್ತ್ರ ಪ್ರಯೋಗಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಇಂಥ ಪರಿಸ್ಥಿತಿಲಿರೋ ದೇಶ ಇಲ್ಲಿರೋ ಅಮಾಯಕರಿಗೆ ಗುಂಡುರಿಯಕ್ ಬರ್ತಾರೆ. ಯೋಚನೆ ಮಾಡ್ಬೇಕಲ್ವಾ? ಒಂದ್ ಕೆಲಸ ಮಾಡಕ್ಕೂ ಮುಂಚೆ ಏನ್ ಮಾಡಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋ ಯೋಚನೆ ಬೇಕಲ್ವಾ? ತನ್ನದೇ ಜನಗಳಿಗೆ ತಾವೇ ಅನ್ಯಾಯ ಮಾಡ್ಕೊಂಡಿದಾರಾ? ನೋಡಿ, ಅವರು ಮೆಡಿಕಲ್ ವಿಚಾರಕ್ಕೆ ಭಾರತಕ್ಕೆ ಬಂದವರು, ಇನ್ನು ಅನೇಕ ಓದಕ್ಕೆ ಅಥವಾ ಎಜುಕೇಶನ್ ಈ ತರ ಅನೇಕ ವಿಚಾರಗಳಿಗೆ ಭಾರತಕ್ಕೆ ಬಂದವರು ಕೂಡ ಹೋಗ್ಲೇಬೇಕಾಗಿದೆ ಈಗ ವಾಪಸ್. ಪಾಕಿಗಳಿಗೆ ಭಾರತ ತೊರೆಯೋದಕ್ಕೆ ಲಾಸ್ಟ್ ಡೇ ಇವತ್ತು. ಪಾಕಿಸ್ತಾನ ಪ್ರಜೆಗಳಿಗೆ ಇವತ್ತೇ ಡೆಡ್ ಲೈನ್ ಕೊಡಲಾಗಿದೆ. ಪಾಕ್ ಪ್ರಜೆಗಳಿಗೆ ಭಾರತದ ವೀಸಾವನ್ನ ರದ್ದುಗೊಳಿಸಲಾಗಿದೆ. ದೀರ್ಘಾವಧಿ ವೀಸಾ ಇದ್ದವರಿಗೆ ವಿನಾಯಿತಿ ಕೊಡಲಾಗಿದೆ. ಮೆಡಿಕಲ್ ವೀಸಾದವರಿಗೆ ಏಪ್ರಿಲ್ ಇಪ್ಪತ್ತೊಂಬತ್ತು ಕೊನೆ ದಿನ. ದೇಶದಿಂದ ಹೊರ ಹೋಗದವರ ವಿರುದ್ಧ ಕಾನೂನು ಅಸ್ತ್ರ ಪ್ರಯೋಗಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಇಂಥ ಪರಿಸ್ಥಿತಿಲಿರೋ ದೇಶ ಇಲ್ಲಿರೋ ಅಮಾಯಕರಿಗೆ ಗುಂಡುರಿಯಕ್ ಬರ್ತಾರೆ. ಯೋಚನೆ ಮಾಡ್ಬೇಕಲ್ವಾ? ಒಂದ್ ಕೆಲಸ ಮಾಡಕ್ಕೂ ಮುಂಚೆ ಏನ್ ಮಾಡಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋ ಯೋಚನೆ ಬೇಕಲ್ವಾ? ತನ್ನದೇ ಜನಗಳಿಗೆ ತಾವೇ ಅನ್ಯಾಯ ಮಾಡ್ಕೊಂಡಿದಾರಾ? ನೋಡಿ, ಅವರು ಮೆಡಿಕಲ್ ವಿಚಾರಕ್ಕೆ ಭಾರತಕ್ಕೆ ಬಂದವರು, ಇನ್ನು ಅನೇಕ ಓದಕ್ಕೆ ಅಥವಾ ಎಜುಕೇಶನ್ ಈ ತರ ಅನೇಕ ವಿಚಾರಗಳಿಗೆ ಭಾರತಕ್ಕೆ ಬಂದವರು ಕೂಡ ಹೋಗ್ಲೇಬೇಕಾಗಿದೆ ಈಗ ವಾಪಸ್. ಪಾಕಿಗಳಿಗೆ ಭಾರತ ತೊರೆಯೋದಕ್ಕೆ ಲಾಸ್ಟ್ ಡೇ ಇವತ್ತು. ಪಾಕಿಸ್ತಾನ ಪ್ರಜೆಗಳಿಗೆ ಇವತ್ತೇ ಡೆಡ್ ಲೈನ್ ಕೊಡಲಾಗಿದೆ. ಪಾಕ್ ಪ್ರಜೆಗಳಿಗೆ ಭಾರತದ ವೀಸಾವನ್ನ ರದ್ದುಗೊಳಿಸಲಾಗಿದೆ. ದೀರ್ಘಾವಧಿ ವೀಸಾ ಇದ್ದವರಿಗೆ ವಿನಾಯಿತಿ ಕೊಡಲಾಗಿದೆ. ಮೆಡಿಕಲ್ ವೀಸಾದವರಿಗೆ ಏಪ್ರಿಲ್ ಇಪ್ಪತ್ತೊಂಬತ್ತು ಕೊನೆ ದಿನ. ದೇಶದಿಂದ ಹೊರ ಹೋಗದವರ ವಿರುದ್ಧ ಕಾನೂನು ಅಸ್ತ್ರ ಪ್ರಯೋಗಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಇಂಥ ಪರಿಸ್ಥಿತಿಲಿರೋ ದೇಶ ಇಲ್ಲಿರೋ ಅಮಾಯಕರಿಗೆ ಗುಂಡುರಿಯಕ್ ಬರ್ತಾರೆ. ಯೋಚನೆ ಮಾಡ್ಬೇಕಲ್ವಾ? ಒಂದ್ ಕೆಲಸ ಮಾಡಕ್ಕೂ ಮುಂಚೆ ಏನ್ ಮಾಡಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋ ಯೋಚನೆ ಬೇಕಲ್ವಾ? ತನ್ನದೇ ಜನಗಳಿಗೆ ತಾವೇ ಅನ್ಯಾಯ ಮಾಡ್ಕೊಂಡಿದಾರಾ? ನೋಡಿ, ಅವರು ಮೆಡಿಕಲ್ ವಿಚಾರಕ್ಕೆ ಭಾರತಕ್ಕೆ ಬಂದವರು, ಇನ್ನು ಅನೇಕ ಓದಕ್ಕೆ ಅಥವಾ ಎಜುಕೇಶನ್ ಈ ತರ ಅನೇಕ ವಿಚಾರಗಳಿಗೆ ಭಾರತಕ್ಕೆ ಬಂದವರು ಕೂಡ ಹೋಗ್ಲೇಬೇಕಾಗಿದೆ ಈಗ ವಾಪಸ್.
ಪಾಕಿಗಳಿಗೆ ಭಾರತ ತೊರೆಯೋದಕ್ಕೆ ಲಾಸ್ಟ್ ಡೇ ಇವತ್ತು. ಪಾಕಿಸ್ತಾನ ಪ್ರಜೆಗಳಿಗೆ ಇವತ್ತೇ ಡೆಡ್ ಲೈನ್ ಕೊಡಲಾಗಿದೆ. ಪಾಕ್ ಪ್ರಜೆಗಳಿಗೆ ಭಾರತದ ವೀಸಾವನ್ನ ರದ್ದುಗೊಳಿಸಲಾಗಿದೆ. ದೀರ್ಘಾವಧಿ ವೀಸಾ ಇದ್ದವರಿಗೆ ವಿನಾಯಿತಿ ಕೊಡಲಾಗಿದೆ. ಮೆಡಿಕಲ್ ವೀಸಾದವರಿಗೆ ಏಪ್ರಿಲ್ ಇಪ್ಪತ್ತೊಂಬತ್ತು ಕೊನೆ ದಿನ. ದೇಶದಿಂದ ಹೊರ ಹೋಗದವರ ವಿರುದ್ಧ ಕಾನೂನು ಅಸ್ತ್ರ ಪ್ರಯೋಗಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಇಂಥ ಪರಿಸ್ಥಿತಿಲಿರೋ ದೇಶ ಇಲ್ಲಿರೋ ಅಮಾಯಕರಿಗೆ ಗುಂಡೊಡಿಯಕ್ ಬರ್ತಾರೆ. ಯೋಚನೆ ಮಾಡ್ಬೇಕಲ್ವಾ? ಒಂದ್ ಕೆಲಸ ಮಾಡಕ್ಕೂ ಮುಂಚೆ ಏನ್ ಮಾಡಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋ ಯೋಚನೆ ಬೇಕಲ್ವಾ? ತನ್ನದೇ ಜನಗಳಿಗೆ ತಾವೇ ಅನ್ಯಾಯ ಮಾಡ್ಕೊಂಡಿದಾರಾ? ನೋಡಿ, ಅವರು ಮೆಡಿಕಲ್ ವಿಚಾರಕ್ಕೆ ಭಾರತಕ್ಕೆ ಬಂದವರು, ಇನ್ನು ಅನೇಕ ಓದಕ್ಕೆ ಅಥವಾ ಎಜುಕೇಶನ್ ಈ ತರ ಅನೇಕ ವಿಚಾರಗಳಿಗೆ ಭಾರತಕ್ಕೆ ಬಂದವರು ಕೂಡ ಹೋಗ್ಲೇಬೇಕಾಗಿದೆ ಈಗ ವಾಪಸ್. ಪಾಕಿಗಳಿಗೆ ಭಾರತ ತೊರೆಯೋದಕ್ಕೆ ಲಾಸ್ಟ್ ಡೇ ಇವತ್ತು. ಪಾಕಿಸ್ತಾನ ಪ್ರಜೆಗಳಿಗೆ ಇವತ್ತೇ ಡೆಡ್ ಲೈನ್ ಕೊಡಲಾಗಿದೆ. ಪಾಕ್ ಪ್ರಜೆಗಳಿಗೆ ಭಾರತದ ವೀಸಾವನ್ನ ರದ್ದುಗೊಳಿಸಲಾಗಿದೆ. ದೀರ್ಘಾವಧಿ ವೀಸಾ ಇದ್ದವರಿಗೆ ವಿನಾಯಿತಿ ಕೊಡಲಾಗಿದೆ. ಮೆಡಿಕಲ್ ವೀಸಾದವರಿಗೆ ಏಪ್ರಿಲ್ ಇಪ್ಪತ್ತೊಂಬತ್ತು ಕೊನೆ ದಿನ. ದೇಶದಿಂದ ಹೊರ ಹೋಗದವರ ವಿರುದ್ಧ ಕಾನೂನು ಅಸ್ತ್ರ ಪ್ರಯೋಗಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಇಂಥ ಪರಿಸ್ಥಿತಿಲಿರೋ ದೇಶ ಇಲ್ಲಿರೋ ಅಮಾಯಕರಿಗೆ ಗುಂಡುಡಿಯಕ್ ಬರ್ತಾರೆ. ಯೋಚನೆ ಮಾಡ್ಬೇಕಲ್ವಾ? ಒಂದ್ ಕೆಲಸ ಮಾಡಕ್ಕೂ ಮುಂಚೆ ಏನ್ ಮಾಡಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋ ಯೋಚನೆ ಬೇಕಲ್ವಾ? ತನ್ನದೇ ಜನಗಳಿಗೆ ತಾವೇ ಅನ್ಯಾಯ ಮಾಡ್ಕೊಂಡಿದಾರಾ? ನೋಡಿ, ಅವರು ಮೆಡಿಕಲ್ ವಿಚಾರಕ್ಕೆ ಭಾರತಕ್ಕೆ ಬಂದವರು, ಇನ್ನು ಅನೇಕ ಓದಕ್ಕೆ ಅಥವಾ ಎಜುಕೇಶನ್ ಈ ತರ ಅನೇಕ ವಿಚಾರಗಳಿಗೆ ಭಾರತಕ್ಕೆ ಬಂದವರು ಕೂಡ ಹೋಗ್ಲೇಬೇಕಾಗಿದೆ ಈಗ ವಾಪಸ್. ಪಾಕಿಗಳಿಗೆ ಭಾರತ ತೊರೆಯೋದಕ್ಕೆ ಲಾಸ್ಟ್ ಡೇ ಇವತ್ತು. ಪಾಕಿಸ್ತಾನ ಪ್ರಜೆಗಳಿಗೆ ಇವತ್ತೇ ಡೆಡ್ ಲೈನ್ ಕೊಡಲಾಗಿದೆ. ಪಾಕ್ ಪ್ರಜೆಗಳಿಗೆ ಭಾರತದ ವೀಸಾವನ್ನ ರದ್ದುಗೊಳಿಸಲಾಗಿದೆ. ದೀರ್ಘಾವಧಿ ವೀಸಾ ಇದ್ದವರಿಗೆ ವಿನಾಯಿತಿ ಕೊಡಲಾಗಿದೆ. ಮೆಡಿಕಲ್ ವೀಸಾದವರಿಗೆ ಏಪ್ರಿಲ್ ಇಪ್ಪತ್ತೊಂಬತ್ತು ಕೊನೆ ದಿನ. ದೇಶದಿಂದ ಹೊರ ಹೋಗದವರ ವಿರುದ್ಧ ಕಾನೂನು ಅಸ್ತ್ರ ಪ್ರಯೋಗಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ.
ಇಂಥ ಪರಿಸ್ಥಿತಿಲಿರೋ ದೇಶ ಇಲ್ಲಿರೋ ಅಮಾಯಕರಿಗೆ ಗುಂಡುಡಿಯಕ್ ಬರ್ತಾರೆ. ಯೋಚನೆ ಮಾಡ್ಬೇಕಲ್ವಾ, ಒಂದ್ ಕೆಲಸ ಮಾಡಕ್ಕೂ ಮುಂಚೆ ಏನ್ ಮಾಡಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋ ಯೋಚನೆ ಬೇಕಲ್ವಾ? ತನ್ನದೇ ಜನಗಳಿಗೆ ತಾವೇ ಅನ್ಯಾಯ ಮಾಡ್ಕೊಂಡಿದಾರಾ? ನೋಡಿ, ಅವರು ಮೆಡಿಕಲ್ ವಿಚಾರಕ್ಕೆ ಭಾರತಕ್ಕೆ ಬಂದವರು, ಇನ್ನು ಅನೇಕ ಓದಕ್ಕೆ ಅಥವಾ ಎಜುಕೇಶನ್ ಈ ತರ ಅನೇಕ ವಿಚಾರಗಳಿಗೆ ಭಾರತಕ್ಕೆ ಬಂದವರು ಕೂಡ ಹೋಗ್ಲೇಬೇಕಾಗಿದೆ ಈಗ ವಾಪಸ್. ಪಾಕಿಗಳಿಗೆ ಭಾರತ ತೊರೆಯೋದಕ್ಕೆ ಲಾಸ್ಟ್ ಡೇ ಇವತ್ತು. ಪಾಕಿಸ್ತಾನ ಪ್ರಜೆಗಳಿಗೆ ಇವತ್ತೇ ಡೆಡ್ ಲೈನ್ ಕೊಡಲಾಗಿದೆ. ಪಾಕ್ ಪ್ರಜೆಗಳಿಗೆ ಭಾರತದ ವೀಸಾವನ್ನ ರದ್ದುಗೊಳಿಸಲಾಗಿದೆ. ದೀರ್ಘಾವಧಿ ವೀಸಾ ಇದ್ದವರಿಗೆ ವಿನಾಯಿತಿ ಕೊಡಲಾಗಿದೆ. ಮೆಡಿಕಲ್ ವೀಸಾದವರಿಗೆ ಏಪ್ರಿಲ್ ಇಪ್ಪತ್ತೊಂಬತ್ತು ಕೊನೆ ದಿನ. ದೇಶದಿಂದ ಹೊರ ಹೋಗದವರ ವಿರುದ್ಧ ಕಾನೂನು ಅಸ್ತ್ರ ಪ್ರಯೋಗಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಇಂಥ ಪರಿಸ್ಥಿತಿಲಿರೋ ದೇಶ ಇಲ್ಲಿರೋ ಅಮಾಯಕರಿಗೆ ಗುಂಡುಡಿಯಕ್ ಬರ್ತಾರೆ. ಯೋಚನೆ ಮಾಡ್ಬೇಕಲ್ವಾ, ಒಂದ್ ಕೆಲಸ ಮಾಡಕ್ಕೂ ಮುಂಚೆ ಏನ್ ಮಾಡಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋ ಯೋಚನೆ ಬೇಕಲ್ವಾ? ತನ್ನದೇ ಜನಗಳಿಗೆ ತಾವೇ ಅನ್ಯಾಯ ಮಾಡ್ಕೊಂಡಿದಾರಾ? ನೋಡಿ, ಅವರು ಮೆಡಿಕಲ್ ವಿಚಾರಕ್ಕೆ ಭಾರತಕ್ಕೆ ಬಂದವರು, ಇನ್ನು ಅನೇಕ ಓದಕ್ಕೆ ಅಥವಾ ಎಜುಕೇಶನ್ ಈ ತರ ಅನೇಕ ವಿಚಾರಗಳಿಗೆ ಭಾರತಕ್ಕೆ ಬಂದವರು ಕೂಡ ಹೋಗ್ಲೇಬೇಕಾಗಿದೆ ಈಗ ವಾಪಸ್. ಪಾಕಿಗಳಿಗೆ ಭಾರತ ತೊರೆಯೋದಕ್ಕೆ ಲಾಸ್ಟ್ ಡೇ ಇವತ್ತು. ಪಾಕಿಸ್ತಾನ ಪ್ರಜೆಗಳಿಗೆ ಇವತ್ತೇ ಡೆಡ್ ಲೈನ್ ಕೊಡಲಾಗಿದೆ. ಪಾಕ್ ಪ್ರಜೆಗಳಿಗೆ ಭಾರತದ ವೀಸಾವನ್ನ ರದ್ದುಗೊಳಿಸಲಾಗಿದೆ. ದೀರ್ಘಾವಧಿ ವೀಸಾ ಇದ್ದವರಿಗೆ ವಿನಾಯಿತಿ ಕೊಡಲಾಗಿದೆ. ಮೆಡಿಕಲ್ ವೀಸಾದವರಿಗೆ ಏಪ್ರಿಲ್ ಇಪ್ಪತ್ತೊಂಬತ್ತು ಕೊನೆ ದಿನ. ದೇಶದಿಂದ ಹೊರ ಹೋಗದವರ ವಿರುದ್ಧ ಕಾನೂನು ಅಸ್ತ್ರ ಪ್ರಯೋಗಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಇಂಥ ಪರಿಸ್ಥಿತಿಲಿರೋ ದೇಶ ಇಲ್ಲಿರೋ ಅಮಾಯಕರಿಗೆ ಗುಂಡುಡಿಯಕ್ ಬರ್ತಾರೆ. ಯೋಚನೆ ಮಾಡ್ಬೇಕಲ್ವಾ, ಒಂದ್ ಕೆಲಸ ಮಾಡಕ್ಕೂ ಮುಂಚೆ ಏನ್ ಮಾಡಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋ ಯೋಚನೆ ಬೇಕಲ್ವಾ? ತನ್ನದೇ ಜನಗಳಿಗೆ ತಾವೇ ಅನ್ಯಾಯ ಮಾಡ್ಕೊಂಡಿದಾರಾ? ನೋಡಿ, ಅವರು ಮೆಡಿಕಲ್ ವಿಚಾರಕ್ಕೆ ಭಾರತಕ್ಕೆ ಬಂದವರು, ಇನ್ನು ಅನೇಕ ಓದಕ್ಕೆ ಅಥವಾ ಎಜುಕೇಶನ್ ಈ ತರ ಅನೇಕ ವಿಚಾರಗಳಿಗೆ ಭಾರತಕ್ಕೆ ಬಂದವರು ಕೂಡ ಹೋಗ್ಲೇಬೇಕಾಗಿದೆ ಈಗ ವಾಪಸ್.